ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ನೋಡ್ರಿ, ನಾನು ಯಾವ್ಯಾವ ಅಡ್ಗೆ ಮಾಡ್ತೀನಿ, ಪಲ್ಯ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ರೀ ನಿಮ್ಗೆ. ನಾನು ಇವತ್ತು ಸಿಂಪಲ್ಲಾಗಿ ಪಲಾವ್ ಮಾಡಾಕತ್ತೀನಿ ರೀ. ಸಿಂಪಲ್ಲಾಗಿ ಅಂತಂದ್ರೆ ನಮ್ಮ ಮನೆಯವರು ಗಜ್ಜರಿ, ನಿನ್ನೆ ಕ್ಯಾರೆಟ್, ಆಲೂಗಡ್ಡೆ ಅವನ್ನ ತಂದಿದ್ರಿ. ಸಂತೆ ಅಲ್ರಿ ನಿನ್ನೆ ಐತಾರಲ್ಲ, ಹಂಗಾಗಿ ಸಿಂಪಲ್ಲಾಗಿ ಪಲಾವ್ ಮಾಡ್ಬೇಕಂತ ಮಾಡಾಕತ್ತೀನಿ ರೀ. ಬರ್ರಿ, ಅದು ಹೆಂಗೆ ಮಾಡೋದು ಏನಂತ ನೋಡೋಣ. ಫಸ್ಟ್ ಬಟ್ಟೆ ತೊಳ್ದಾಕಿ ಬಂದ್ಬಿಡ್ತೀನಿ ರೀ ಫ್ರೆಂಡ್ಸ್. ಬಟ್ಟೆ ತೊಳ್ದಾಕಿ ಬಂದು ಆಮೇಲೆ ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ ರೀ. ಯಾಕಂತಂದ್ರೆ ಸುಪ್ರಿಯಾ ಸಿದ್ದು ಸಾಲಿಗೆ ಹೋದ್ರಿ, ಅವ್ರ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದ್ರು. ಹಂಗಾಗಿ ಬಡ ಬಡ ಬಟ್ಟೆ ತೊಳ್ದಾಕಿ ಬಂದ್ಬಿಡ್ತೀನಿ ರೀ. ಮತ್ತು ಬಿಸಿಲಾಗತ್ತೆ ರೀ, ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ಅದು ನಮ್ಮದು ಪ್ಯಾನ್ ಕೆಟ್ಟೋಗ್ಬಿಟ್ಟೈತ್ರಿ ಫ್ರೆಂಡ್ಸ, ಪ್ಯಾನ್ ಕೆಟ್ಟೋಗ್ಬಿಟ್ಟೈತ್ರಿ. ಏನು ಮಾಡೋಕೆ ನೋಡ್ರಿ, ನನಗಂತೂ ಬಿಸಿಲು ಅಂತ ಬರೀ ಬಿಸಿಲು ಉರಿ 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 ಉರಿತೈತಿ ನೋಡ್ರಿ ಬಿಸಿಲು. ಏನು ಮಾಡೋಕೆ ನೋಡ್ರಿ. ಬರ್ರಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡಣ್ರಿ. ನಾನು ಇಲ್ಲೇ ಮಾಡೈತ್ರಿ, ಮಾಡ್ದಾಗ ಇಟ್ಟು ನೋಡ್ರಿ ಇದನ್ನು ಫೋನ್ನ. ಒಬ್ಬರು ಅಕ್ಕ ಹೇಳಿದ್ರಿ ನಿಮ್ಗೆ, ಹಂಗಾಗಿ ಇಲ್ಲಿ ಮಾಡ್ದಾಗ ಇಟ್ಟು ನೋಡ್ರಿ. ಯಾಕಂತಂದ್ರೆ ಕೈ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ನಲ್ರಿ ಫ್ರೆಂಡ್ಸ, ಭಾಳ ತದ ಕೂಡಲೇ ಕೈ ಶೇಕ್ ಬಂದ್ಬಿಡ್ತೈತ್ರಿ, ನಂದು ಫೋನ್ ನಡ್ಗಕತ್ತಿ ಬಿಡ್ತೈತ್ರಿ. ಮತ್ತು ಮೊನ್ನೆ ಒಬ್ರು ಅಕ್ಕಾರು, ನಮ್ಮ ಅಕ್ಕ ಹೇಳಿದ್ರಿ, ಇಲ್ರಿ ಅಕ್ಕಾರ ಒಂದು ಸ್ವಲ್ಪ ಫೋನು ಕೈ ಶೇಕಾಗತ್ತೆ ರೀ, ನಡ್ಗತ್ರಿ, ಸ್ವಲ್ಪ ಎಲ್ಲಾರ ನಿಮ್ಗೆ ಹಿಟ್ಟಿಗೆ ಇದಾಗಂಗೆ ಫೋನ್ ಇಟ್ಟು ವಿಡಿಯೋ ಮಾಡಿರಿ ನೀವು, ಚಂದ ಬರ್ತೈತಿ ಅಂತ ಹೇಳಿದ್ರಿ. ಹಂಗಾಗಿ ಅಲ್ಲಿ ಇಲ್ಲಿಟ್ಟು ವಿಡಿಯೋ ಮಾಡಕತ್ತೀನಿ ರೀ. ಅಕ್ಕ ನಿಮ್ಗೆ ತುಂಬ ತುಂಬ thanks ಅಕ್ಕ, ನನಗೆ ಈ ಸಲಹೆ ನೀವು ಹೇಳ್ಕೊಟ್ಟದಕ್ಕೆ ತುಂಬ thanks ಅಕ್ಕ. ಇಲ್ಲಿ ಮಾಡ್ದಾಗ ಇಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತ ನೋಡ್ರಿ. ಬರ್ರಿ, ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ನೋಡಿರಿ, ನಾನು ಹೆಚ್ಕೊಂದಿನಿ ಎಲ್ಲ ತರಕಾರಿ ಎಲ್ಲ ಹೆಚ್ಕೊಂದಿನಿ. ಇವನ್ನ ಎದಕ್ಕೆ ಹೆಚ್ಕೊಂದಿನಿ, ಇವನ್ನ ಎದಕ್ಕೆ ಹೆಚ್ಕೊಂದಿನಿ, ಇವನ್ನೆಲ್ಲ ಎದಕ್ಕೆ ತೊಗೊಂದಿನಿ, ಇದನ್ನ ಎದಕ್ಕೆ ತೊಗೊಂದಿನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇವನ್ನೆಲ್ಲ ಎದಕ್ಕೆ ತೊಗೊಂದಿನಿ. ಜೀರಿಗೆ ಸಾಸಿವೆ ಒಂದು ತೊಗೊಂಡಿಲ್ಲ ತಡ್ರಿ. ಈಗ ಜೀರಿಗೆ ಸಾಸಿವೆ ತೊಗೊಂದಿನಿ ರೀ. ಇವು ಎರಡಕ್ಕೆ ಬೇಕಾಕ್ಕವ್ರಿ, ತೊಗೊಂದಿನಿ ರೀ. ಇವನ್ನೆಲ್ಲ ತೊಗೊಂದಿನಿ ರೀ ಫ್ರೆಂಡ್ಸ. ಆದ್ರೆ ಈಗ ಹೇಳಲ್ಲ ರೀ, ಬಟ್ಟೆ ತೊಳೆದಾಕಿ ಬಂದು ಹೇಳ್ತೀನಿ ರೀ. ಇಲ್ಲಿ ನೋಡ್ರಿ, ಇದು ಅಲಸಂದಿ ಕಾಳು ರೀ. ಒಂದೊಂದು ಬಟಾಣಿ ಹಾಕೀನಿ ರೀ. ಹಸಿ ಬಟಾಣಿ ಇದ್ದು ರೀ ನನ್ನ ಕಡೆ, ಹಾಕೀನಿ. ಬರ್ರಿ, ಬಡ ಬಡ ಬಟ್ಟೆ ತೊಳೆದಾಗ ಇದನ್ನೆಲ್ಲ ನಾನು ಎದಕ್ಕೆ ತೊಗೊಂದಿನಿ ಅಂತ ಹೇಳ್ತೀನಿ ರೀ. ನಾನು ಫೋನ್ ಇಟ್ಟು ವಿಡಿಯೋ ಮಾಡ್ತೀನಲ್ಲ ರೀ, ಇದು ಜಾಗ ನೋಡ್ರಿ, ಇಲ್ಲೇ ರೀ, ಇಲ್ಲಿ ಇಲ್ಲಿ ಇಟ್ಟಿರ್ತೀನಿ ರೀ ಅದನ್ನ. ಇಲ್ಲಿಟ್ಟು ವಿಡಿಯೋ ಮಾಡ್ತೀನಿ ನೋಡ್ರಿ ನಾನು. ಬರ್ರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈಗ ಕುಕ್ಕರ್ ಕಾಯಕಿಟ್ಟೀನಿ ರೀ ನಾನು. ಬರ್ರಿ, ಇದಕ್ಕೆ ಎಣ್ಣೆ ಹಾಕನ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೀನಿ ರೀ, ಸ್ವಲ್ಪ ತುಪ್ಪ ಹಾಕೊಂಬರ್ರಿ. ಸ್ವಲ್ಪ, ಭಾಳ ಏನು ಹಾಕಲ್ರಿ, ಒಂದು ಕೈಲಿ ಏನಾಗಲ್ತ್ರಿ ಇದು ಹೆಚ್ಚಾಕ ನೋಡ್ರಿ. ಸ್ವಲ್ಪ ತುಪ್ಪ ಹಾಕನ್ರಿ, ಭಾಳ ಹಾಕಲ್ರಿ, ಇಷ್ಟೇ ಇಷ್ಟ.
ತುಪ್ಪ ಹಾಕಣ್ರಿ. ತುಪ್ಪ ಅಂತ ಘಮ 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 ಹಸ್ತೈತಿ ನೋಡ್ರಿ. ಇದು ಕಾಯಿಲ್ರಿ ಈಗ ನೋಡ್ರಿ, ಕಾಯಿಲ್ರಿ ಈಗ ಅದು. ಇದಕ್ಕೇನೇನು ಬೇಕಂತ ಹೇಳಮ್ರಿ. ಇದನ್ನು ಕಾಳು ಇದ್ರಾಗ ತೊಗೊಂಡೀನಿ ರೀ ನಾನು, ಬೇರೆ ಸಪ್ರೇಟ್ ಇದು. ಪಲಾವನ್ನ ಮಾಡೋಕೆ ಇದು ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಕೊಂಡಿನಿ, ಉಳ್ಳಾಗಡ್ಡಿ, ಇಲ್ಲೇ ಇದು ರೀ, ಇದೇನು ಗಜ್ಜರಿ, ಕ್ಯಾರೆಟ್, ಒಂದು ಆಲೂಗಡ್ಡೆ, ಟಮಾಟಿ, ನಿಂಬೆಹಣ್ಣು ಎಷ್ಟು ಬೇಕು, ಸ್ವಲ್ಪ ಜೀರಿಗೆ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರ್ಶಿನ ಪುಡಿ, ಗರಂ ಮಸಾಲ, ವಟಾಣಿ, ಶೇಂಗಾಕಾಳು. ಇವು ಹಸಿ ವಟಾಣಿ ರೀ, ಇವು ಹಸಿ ವಟಾಣಿ ರೀ. ನಮ್ಮ ಮನೆಯವ್ರು ತಂದಿದ್ರೆ ಹಸಿ ವಟಾಣಿ ರೀ. ಈಗ ಇದು ಎಣ್ಣೆ ಕಾಯಿಲ್ ಕರಿಬೇವನ್ನು ತೊಗೊಂಡೀನಿ ರೀ. ಎಣ್ಣೆ ಕಾಯಿಲ್ರಿ ಇದು. ಸ್ವಲ್ಪ ಜೀರಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಹಾಕ್ಯಂದೀನಿ ರೀ. ಎಷ್ಟು ಉಳಿಸ್ಕೊಂಡೀನಿ ನೋಡಿರಿ, ಅಷ್ಟು ಹಾಕಿಲ್ರಿ ನಾನು. ಒಂದು ಸ್ವಲ್ಪ ಕಾಯಿಲ್ ತಡ್ರಿ. ನೋಡಿರಿ, ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅನ್ನಕತ್ತವು ನೋಡಿರಿ. ಈಗ ಇವನ್ನ ಹಾಕ್ಬಿಡಣ್ರಿ. ಹಾಕಿ ಪ್ಲೇಟ್ ಮುಚ್ಚಿಬಿಡಣ್ರಿ ಸಡನ್ನಾಗಿ. ಈಗ ಇದನ್ನ ಹಾಕಿನಲ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಎರಡು ಹಾಕಿ ನೋಡಿರಿ. ಹಾಕಿ ಚೆನ್ನಾಗಿ ಕೈ ಆಡ್ಸನ್ರಿ. ಈಗ ಕೈ ಆಡ್ಸೀನಿ ರೀ. ಏನು ಹಚ್ಚಿಟ್ಕೊಂಡಿದ್ನಲ್ಲ ಇಷ್ಟು ತರಕಾರಿ ಹಾಕ್ಬಿಡಣ್ರಿ. ತರಕಾರಿ ಹಾಕ್ಬಿಡೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡ್ರಿ, ತರಕಾರಿ ಎಲ್ಲ ಹಾಕೀನಿ. ಈಗ ನಾವೇನು ತೊಗೊಂಡಿದ್ವಲ್ಲ ರೀ ಮಸಾಲೆ, ಅದನ್ನ ಹಾಕಿ ನೋಡ್ರಿ. ಗರಂ ಮಸಾಲ, ಅರ್ಶಿನ ಪುಡಿ ಹಾಕ್ತೀನಿ. ಇವು ಬಟಾಣಿ ಅಂತ ತೊಗೊಂಡಿದ್ವಲ್ಲ ರೀ, ಅವನ್ನ ಹಾಕಿ ನೋಡ್ರಿ. ನೋಡ್ರಿ, ಚೆನ್ನಾಗಿ ಕೈ ಆಡ್ಸನ್ರಿ. ಇಲ್ಲೇ ನೀರು ಕಾಯಕಿಟ್ಟೀನಿ ರೀ. ಇದಕ್ಕೆ ಬೇಕಲ್ರಿ ಆ ಪಲಾವ್ ಅನ್ನಕ್ಕೆ ನಾನು ನೀರು ಕಾಸಿ ಹಾಕ್ತೀನಿ ರೀ ನಾನು. ಯಾಕಂತಂದ್ರೆ ಅನ್ನ ಜಲ್ದಿ ಆಗತ್ತಲ್ರಿ. ನೀರು ಕಾಸಿ ಹಾಕ್ತೀನಿ ನೋಡ್ರಿ ನಾನು. ಅಷ್ಟು ತರದಿಟ್ಕೊಂಬಿಡ. ಪಲ್ಯ ಕುದಿಯಾಕತ್ತೈತ್ರಿ, ಸೌಂಡ್ ಬರ್ತೈತ್ರಿ. ಪಲ್ಯ ಅಲ್ರಿ ಅದು, ಹುಳಿ ಕುದಿಯಾಕತ್ತೈತಿ, ಸೌಂಡ್ ಬರ್ತೈತ್ರಿ. ಅದಕ್ಕೆ ಸ್ವಲ್ಪ ಬಂದ್ ಮಾಡ್ತೀನಿ ನೋಡ್ರಿ. ಅಕ್ಕಿ ಹಾಕಿ ತಿರುವಿ, ನೀರು ಹಾಕಿ ತಿರುವಿ ನೋಡ್ರಿ. ನೋಡ್ರಿ, ಅದು ಸೌಂಡ್ ಬರಕತ್ತಿತ್ತಲ್ರಿ. ಅದಕ್ಕೆ ಮತ್ತೆ ಅದನ್ನ ಬಂದ್ ಮಾಡಿ ಮಾಡೀನಿ ನೋಡ್ರಿ ನಾನು. ನೋಡ್ರಿ, ಈ ಥರ ಆಗೈತೆ ನೋಡ್ರಿ. ಅಕ್ಕಿ ತೊಳೆದು ಅಕ್ಕಿ ಹಾಕಿ ತಿರುವಿ ಇಲ್ಲಿ ಬಿಸಿನೀರು ಹಾಕಿ ಇಟ್ಟಿದ್ನಲ್ರಿ, ಅವನ್ನ ಹಾಕಿ ನೋಡ್ರಿ. ನೋಡ್ರಿ, ಇವತ್ತು ಕುಕ್ಕರ್ನೇ ಮಾಡಕತ್ತೀನಿ ನಾನು. ಈ ನಿಂಬೆಹಣ್ಣು ಏನು ತೊಗೊಂಡಿದ್ನಲ್ರಿ, ಅದಕ್ಕೆ ಅದನ್ನು ಹಾಕ್ಕೊಂಬಿಡ್ತೀನಿ ನೋಡ್ರಿ. ನಿಂಬೆಹಣ್ಣು ಹಿಂಡ್ಕೊಂಬಿಡ್ತೀನಿ ರೀ ಅದಕ್ಕೆ.
ಈಗ ನೋಡ್ರಿ ಕುದಿಯಕತ್ತೈತ್ರಿ. ಕುಕ್ಕರ್ ಮುಚ್ಚಳ ಹಾಕಿ ಮುಚ್ಚಿಬಿಡಣ್ರಿ. ನಿಂಬೆಹಣ್ಣು ಹಿಂಡಿನ್ರಿ. ಕುಕ್ಕರ್ ಮುಚ್ಚಳ ಹಾಕಿ ಮುಚ್ಚಿಬಿಡಣ್ರಿ. ನೋಡ್ರಿ ಈ ಥರ ಕುದಿಯಕತ್ತೈತಿ ನೋಡ್ರಿ. ನೋಡ್ರಿ ಅದಂದ್ರೆ ಎಲ್ಲ ಕುಕ್ಕರ್ ಬಂದ್ ಮಾಡೀನಿ ರೀ. 3 ವಿಜಿಲ್ ಆತ್ರಿ ಅದು. ಕುಕ್ಕರ್ ಬಂದ್ ಮಾಡೀನಿ. ಈಗ ಇದು ಅಲಸಂದಿ ಕಾಳು ಪಲ್ಯ ಮಾಡ್ತೀನಿ ರೀ. ಫಸ್ಟ್ ಎಣ್ಣೆ ಹಾಕ್ಯಂಡು ಆಮೇಲೆ ಹೇಳ್ತೀನಿ ರೀ. ಫಸ್ಟ್ ಎಣ್ಣೆ ಹಾಕ್ಯಂಬಿಡ್ತೀನಿ ರೀ ಅದಕ್ಕೆ. ಆಮೇಲೆ ನಿಮ್ಗೆ ನಾನು ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ರೀ. ಈ ಬೊಗಣಿ ಹಿಂಗೆ ಯಾಕೆ ಐತಂತ ಅನ್ಬ್ಯಾಡ್ರಿ ಫ್ರೆಂಡ್ಸ. ಅದು ಇದು ರೀ ಕಾಳು ಕುಚ್ಚಿದ್ದೀನಿ ರೀ ಅದ್ರಾಗ, ಅದನ್ನು ತೊಗೊಂಡಿನಿ ನೋಡ್ರಿ ನಾನು. ಎಣ್ಣೆ ಅಷ್ಟು ಹಾಕೀನಿ ರೀ, ಇದು ಬಿದ್ದಿತ್ತು ರೀ ಇದು. ಮತ್ತೆ ಎಣ್ಣೆ ಅಷ್ಟು ಹಾಕೀನಿ ರೀ. ಕಾಯಿಲ್ರಿ ಅದು ಎಣ್ಣೆ. ಇಲ್ಲಿ ಏನೇನು ತೊಗೊಂಡಿನಿ ಅಂತಂದ್ರೆ ಒಂದು ಟಮಟೆ ಹೆಚ್ಕೊಂಡಿನಿ ರೀ. ಇದು ಕರಿಬೇವು ರೀ, ಇದು ಉಳ್ಳಾಗಡ್ಡಿ ತಪ್ಪಲ ರೀ, ಇದು ಉಳ್ಳಾಗಡ್ಡಿ ತಪ್ಪಲ, ಇದು ಸಬ್ಬಸ್ಗೆ, ಇದು ಕೊತ್ತಂಬರಿ. ಇದನ್ನು ನಿನ್ನೆನ ಹೆಚ್ಚಿ ಸಣ್ಣಗೆ ತೊಳೆದು ಇಟ್ಟಿದ್ದೀನಿ ರೀ ನಾನು. ಮತ್ತು ಏನೇನು ಬೇಕಂತಂದ್ರೆ ಉಪ್ಪು, ಅರ್ಶಿನ ಪುಡಿ, ಖಾರ, ಗರಂ ಮಸಾಲ. ಅಲಸಂದಿ ಕಾಳು ನಾನು ಕಟ್ಟು ಬಸ್ತಿಲ್ಲ ರೀ. ನಮ್ಗೆ ಒಂದು ಸ್ವಲ್ಪ ನೀರು ನೀರು ಬೇಕಲ್ರಿ, ಅದಕ್ಕೆ ನಾನು ಕಟ್ಟು ಬಸ್ತಿಲ್ಲ ರೀ. ಬೇಕಂತಂದ್ರೆ ನೀವು ಕಟ್ಟು ಬಸ್ಕೋಬೋದು. ಎಣ್ಣೆ ಕದತ್ತೆ ಹಾಕ್ಬಿಡ್ತೀನಿ ರೀ. ಜೀರಿಗೆ ಸಾಸಿವೆ ಹಾಕೀನಿ ನೋಡಿರಿ. ಈಗ ಇಲ್ಲ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟಿನಿ ರೀ. ಇದನ್ನು ಜಗ್ಗ ಸಲ ತೋರ್ಸೀನಿ ರೀ, ಹಂಗಾಗಿ ನಾನೇನು ಅದನ್ನ ತೋರಿಸ್ಲಿಲ್ಲ ರೀ. ಜಗ್ಗ ಸಲ ಪಲ್ಯ ಮಾಡೋದೆಲ್ಲ ತೋರ್ಸಿನಲ್ಲ ರೀ, ಅಲಸಂದೆ ಕಾಳು ಪಲ್ಯ ಅದನ್ನೇನು ತೋರಿಸ್ಲಿಲ್ಲ ರೀ. ಸ್ವಲ್ಪ ಮೊಸರು ಇತ್ತು ರೀ, ನಮ್ಮ ಕಡೆ ಮೊಸರು ಇತ್ತು ರೀ. ಅದಕ್ಕೆ ಸ್ವಲ್ಪ ಅದು ಏನು ರೀ ನೋಡಿ ಫ್ರೆಂಡ್ಸ, ನಮ್ಮ ಪಲಾವ್ ಹೆಂಗೆ ಬಂದೈತೆ ಅಂತಂದು ನೋಡಿರಿ. ಚೆನ್ನಾಗಿ ಕೈ ನೋಡಿರಿ, ಎಷ್ಟು ಉದ್ರ ಉದ್ರಾಗಿ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ನೋಡಿರಿ ನೀವೇ ನೋಡಿರಿ. ನೋಡಿರಿ ನಮ್ಮ ಪಲಾವ್ ತುಂಬ ಸಖತ್ ಬಂದೈತೆ ನೋಡಿರಿ. ಚೆನ್ನಾಗಿ ಕೈ ಆಡಿಸ್ತೀನಿ ರೀ. ಚಮಚ ತಗೊಂಡು ತಿರುತ್ ನೋಡಿರಿ, ಎಷ್ಟು ಮಸ್ತ್ ಬಂದೈತೆ ನೋಡಿರಿ ನೋಡಿರಿ ಪಲಾವನ್ನು. ನೋಡಿರಿ ಬಾಯಾಗ ನೀರ ಬರ್ತಾವೆ ನೋಡ್ರಿ ಫ್ರೆಂಡ್ಸ್ ನನಗಂತ್ರ. ಎಷ್ಟು ಮಸ್ತಾಗೈತೆ ನೋಡ್ರಿ. ಎಷ್ಟು ಸೂಪರಾಗಿ ಬಂದೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ಎಷ್ಟು ಸಖತ್ತಾಗಿ ಎಷ್ಟು ಸೂಪರಾಗಿ ಬಂದೈತೆ ನೋಡ್ರಿ ನಮ್ಮ ಪಲಾವನ್ನ. ಈ ಕಡೆ ಪಲ್ಯನೂ ರೆಡಿ ಆಗಕತ್ತೈತ್ರಿ, ಈ ಕಡೆ ಪಲಾವನ್ನ ರೆಡಿ ಆಗೈತ್ರಿ. ಈ ಕುಕ್ಕರ್ ಮುಚ್ಚೋದು ಬ್ಯಾಡ್ರಿ, ನಾವು ಪ್ಲೇಟ್ ಮುಚ್ಚಿ ಪ್ಲೇಟ್ ಇಟ್ಕೊಂಡ್ರಿ. ಇವು ಈಗ ತರಕಾರಿ ಹೆಚ್ಕೊಳಕ್ಕೆ ತೊಗೊಂಡಿದ್ನಲ್ಲ ರೀ, ಆ ಪ್ಲೇಟ್ ರೀ ಇವು. ತಡ್ರಿ.
ಮುಚ್ಚಿಬಿಡೋಣ. ಪಲಾವ್ ರೆಡಿ ಆಯ್ತು ನೋಡ್ರಿ. ನಮ್ದಂದ್ರೆ ಪಲಾವ್ ರೆಡಿ ಆಯ್ತು ರೀ. ಈ ಕಡೆ ನೋಡ್ರಿ ನಮ್ಮ ಕಾಳು ಪಲ್ಯ. ಆಹಾ, ಈ ಕಾಳು ಪಲ್ಯ ರೊಟ್ಟಿ ಒಳಗೆ ಏನಾರ ತಿಂದ್ಬಿಟ್ರೆ ಐತಲ್ರಿ, ಏನು ಹೇಳ್ರಿ ನಾನು, ಸ್ವರ್ಗ ಸುಖ ನೋಡ್ರಿ ನಮ್ಗಂತ್ರ. ನೋಡ್ರಿ ಇಲ್ಲಿ ಹಾಲು ಕಾಸಿ ನಾನು ಕೆನೆ ನೋಡ್ರಿ ಹೆಂಗೆ ಬಂದೈತೆ ನಮ್ದು. ಇದು ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ಕೆನೆ, ಹಾಲಿನ ಕೆನೆ. ಮುಚ್ಚಿಬಿಡೋಣ. ಉಣ್ಣಕ್ಕೆ ಬೇಕಂತಂದ್ರೆ ತಕ್ಕಂತೀನಿ ರೀ, ಇಲ್ಲಿಕಂದ್ರೆ ಇಲ್ರಿ, ಎಪ್ಪ ಹಾಕ್ಬಿಡ್ತೀನಿ ರೀ. ಹಾಲು ಮೊಸರಾಗುತ್ತಲ್ರಿ. ಇಲ್ಲಿ ನೋಡ್ರಿ ಇದನ್ನ ಕಾಯಕ್ಕಿಟ್ಟೀನಿ. ಇಲ್ಲಿ ಪುಟ್ಟಿ ಕಾಯಕ್ಕಿಟ್ಟೀನಿ ರೀ. ಸ್ವಲ್ಪ ಮೊಸರು ಇತ್ತಲ್ರಿ. ನೋಡ್ರಿ ಇಲ್ಲಿ ನೀರು ಕಾಸ್ಕೊಂಡೀನಿ. ಈಗ ನಾನು ನೀರು ಇಸ್ ತೊಗೊಂಡೀನಿ ರೀ. ಇಲ್ಲಂತ್ರ ಅಡುಗೆ ಎಲ್ಲ ರೆಡಿ ಆತ್ರಿ. ಇದನ್ನ ಹುಳಿನೂ ರೆಡಿ ಮಾಡೀನಿ ರೀ. ಇದು ಸ್ವಲ್ಪ ಆರಲ್ರಿ, ಇದು ಆರಿಂದ ಮಾಡ್ತೀನಿ ರೀ. ನೋಡಿರಿ ಎಲ್ಲ ರೆಡಿ ಆತ್ರಿ ಅಡುಗೆ. ಟೈಮಿಗೆ ರೀ ನಮ್ಮ ಮನೆಯವ್ರು ಬರ್ತಾರೆ ಈಗ. ಹೊರಗೆ ಹೋಗೊಂಬರ್ರಿ. ಬಟ್ಟೆ ಎಲ್ಲ ಒಗ್ದಾಕೇನಿ ರೀ. ನೋಡ್ರಿ ಇಲ್ಲಿ ಬಗಲ್ ಕೆಲಸ ಮಾಡಕ್ಕೆ ಬಂದಾರೆ, ಅವ್ರು ಮಾತಾಡಕತ್ತಾರೆ ಅಲ್ಲಿ. ನೋಡ್ರಿ ಬಟ್ಟೆ ಎಲ್ಲ ಒಗ್ದಾಕೀನಿ ರೀ. ನೀರು ಕುಡಿಯಂಬರ್ರಿ. ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ, ಬರ್ರಿ ಊಟ ಮಾಡಂಬರ್ರಿ ಎಲ್ಲಾರು ರೀ. ಪಲ್ಯ ಚಲೋ ಐತೆ?
ಹ್ಞೂ, ಅಲಸಂದಿ ಕಾಳು ಮಾಡಿದೆ.
ಹ್ಞೂ, ಊಟ ಮಾಡಕ್ಕರಿ ಎಲ್ಲಾರು.
ಊಟ ಮಾಡೋಣ ಬರ್ರಿ ಎಲ್ಲಾರು. ಅಲಸಂದಿ ಕಾಳು ರೊಟ್ಟಿ.
ಅಲಸಂದಿ ಕಾಳು ರೊಟ್ಟಿ ನೋಡ್ರಿ, ಅಲಸಂದಿ ಕಾಳು ರೊಟ್ಟಿ, ಕೆಂಪು ಚಟ್ನಿ ನೋಡ್ರಿ. ನಮ್ಮ ಪಲಾವನ್ನು ಮೊಸರದ್ದು ಮೊಸರಿಗೆ ಒಗ್ಗರಣೆ ಕೊಟ್ಟೀನಿ ನೋಡ್ರಿ. ಇನ್ನೊಂದ್ಸಲ ಯಾವಾಗಾರ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ಮತ್ತೆ ಪಲ್ಯ ಒಯ್ತೀನಿ ಬರ್ರಿ ಊರಾಗ. ಪಲ್ಯ ತಿನ್ನದ್ರ. ಪಲ್ಯ ಚಲೋ ಆಗೈತೆ?
ಹ್ಞೂ.
ತಪ್ಪಲ ತಿನ್ನು, ಪಲ್ಯ ಐತೆ ನೋಡಿ ತಿನ್ನು. ಬರ್ರಿ ಎಲ್ಲರೂ ಊಟ ಮಾಡಮ್ ಬರ್ರಿ. ಪ್ಯಾನ್ ಕೆಟ್ಟೈತೆ ಅಂತ ಹೇಳಿದ್ವಲ್ರಿ, ಇದು ನೋಡ್ರಿ. ಅಲ್ಲ ರೀ, ಇದನ್ನ ಒಯ್ದಾರ ಒಯ್ಯ ಇವತ್ತು ಮಾಡಿಕೊಡ್ತಾರೇನು ಅಂತೂ. ನೀರು ಇಳಕೈತಿ ಬಿಟ್ಟು ತಗಡಲ್ರಿ, ಜಗ್ಗಿ ಜಳ ಆಗತ್ರಿ. ಫ್ಯಾನ್ ಇರ್ಲಿಕ್ಕಂದ್ರೆ ಉಸ್ರು ಕಟ್ಟಿದಾಗ ಆಗತ್ತೆ ನೋಡ್ರಿ ನಮಗಂತ್ರ. ಊಟ ಮಾಡಿ ತೊಗೊಂಡವ ಹೋಗೋದ್ನ್ಯಾಗ ಗಾಡಿ ಮ್ಯಾಗ ಇಟ್ಕೊಂಡು ಹೋಗು. ಹೊಸತ್ತು ಹೊಸತ್ತು ಅನ್ನೋದಂತ್ರ ಆಗಲ್ರಿ ಫ್ರೆಂಡ್ಸ. ಈಗ ಇದನ್ನು ಇನ್ನೊಂದು ಸ್ವಲ್ಪ ರೊಕ್ಕ ಕೊಟ್ಟು ಮಾಡಿಸ್ಬಿಡಣ್ರಿ. ಮಾಡಿಸಿದ್ರೆ ತಿರ್ಗತ್ರಿ.
ಇಲ್ಲಿಕಂತಂದ್ರೆ ಪೂರ್ತಿ ತಗಡಲ್ರಿ ನೋಡ್ರಿ, ಎಲ್ಲ ಫುಲ್ ತಗಡನ ಐತ್ರಿ ಅದು. ಜಳ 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 ಹೊಡಿತೈತಿ ನೋಡ್ರಿ. ಅದು ಏನಾಗೈತೆ ಏನ್ರಿ, ಒಟ್ಟು ತಿರ್ಗಾವಲ್ತ್ರಿ ಅದು. ಈಗ ಹೊಸದು ಯಾವಾಗ ಆಗತ್ತದಿಲ್ರಿ, ರೊಕ್ಕ ಕೊಟ್ಟು ತಗೊಳೋದು. ಅದನ್ನ ಮಾಡ್ಸ್ಕೊಂಬಂದ್ಬಿಟ್ರೆ ಆಗ್ತದಿಲ್ಲ. ಆಯ್ತು ತಗೋರಿ, ಬರ್ರಿ ಎಲ್ಲರೂ ಊಟ ಮಾಡೋಣ.
ನೋಡ್ರಿ, ಈಗಂತ ಟೈಮು 6 ಗಂಟೆ ಆಗೈತ್ರಿ. ನಮ್ಮ ತಮ್ಮ ಇಲ್ಲಿ ದೇವ್ರ ಮುಂದೆ ದೀಪ ಹಚ್ಚ ನೋಡ್ರಿ. ನಾ ಇವತ್ತು ಹಚ್ಚಲಿಲ್ಲ ರೀ. ಇವತ್ತು ನಾ ಚಾ ಮಾಡಾಕಂತಿದ್ನೆ ರೀ. ಅದಕ್ಕೆ ಆತ ಎದ್ದಿದ್ನ ಮಕ್ಕಂತಿದ್ದಿಲ್ಲ ರೀ. ಅದಕ್ಕೆ ಇವತ್ತು ಆತ ಹಚ್ಚ ನೋಡ್ರಿ. ನಮ್ಮ ಮಮ್ಮಿನಾರು ಬೆಳಗ್ಗೆ ಪೂಜೆ ತೋರ್ಸ್ಯಾರ ಏನು ಹೇಳ್ರಿ ಗೊತ್ತಿಲ್ಲ ರೀ. ನಾನಂತ್ರ ಈಗ ತೋರ್ಸಕಂತೀನಿ ನೋಡ್ರಿ. ಇವತ್ತು ಸೇವಂತಿಗೆ ಹೂವು ಇದ್ದೀವಿ ರೀ. ಸೇವಂತಿಗೆ ಹೂವು ಇಟ್ಟು ಪೂಜೆ ಮಾಡಿ ನೋಡ್ರಿ ನಾನು. ನೋಡ್ರಿ ನೋಡ್ರಿ, ಇವತ್ತು ಈ ಥರ ಪೂಜೆ ಮಾಡಿದ್ದೆ ನೋಡ್ರಿ. ಬೆಳಗ್ಗೆ ತೋರ್ಸ್ಯಾರ ಏನಿಲ್ಲ ರೀ ನಮ್ಮ ಮಮ್ಮಿನಾರು ಗೊತ್ತಿಲ್ಲ ರೀ. ಈಗ ಬರ್ರಿ, ಚಾ ಕಿಟ್ಟೀನಿ ರೀ ಇಲ್ಲಿ. ಚಾ ತಕೊಂಬರ್ರಿ. ನೋಡ್ರಿ, ಇದು ಚಾ ಅಂತ್ರಿ ಈಗ ಮಸ್ತ್ ಅಂದ್ರೆ ಮಸ್ತ್ ಕುದಿಯಕ್ಕೆ ಕುಂತೈತಿ ನೋಡ್ರಿ ಇದು. ನೋಡ್ರಿ, ಇದಂತ್ರಿ ಈಗ ಕುದಿಯಕ್ಕೆ ಕುಂತೈತ್ರಿ. ನೋಡ್ರಿ, ಇದಂತ್ರಿ ಈಗ ಊದಿದ್ನೆ ರೀ ನಾನು. ಅದಕ್ಕೆ ಸ್ವಲ್ಪ ಒಳಗೆ ಹೋಕಂತ್ರಿ ಉಕ್ಕೆಲ್ಲ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಅಂತ ಮುಂದೆ ಬ್ಲಾಗ್. ಜೈ ಭಾರತ್, ಜೈ ಕನ್ನಡ, ಬಾಯ್.